ಎಲ್ರಿಗೂ ನಮಸ್ಕಾರ, MAM'S NEETI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು Precise Writing ನೋಡೋಣ. ಸೊ Precise Writing ಮಾಡ್ತಾ ಇರೋದಕ್ಕೆ ಉದ್ದೇಶ ಇಷ್ಟೇ, ಯಾರೋ ಕೇಳಿದ್ರು ಮ್ಯಾಮ್ Precise Writing ಬಗ್ಗೆ ಹೇಳಿ ಅಂತ. ಸಿ, Precise Writing ಬಗ್ಗೆ ಪರ್ಟಿಕ್ಯುಲರ್ ಆಗಿ ಕ್ಲಾಸ್ ಮಾಡುವಂತಹದ್ದು ಏನಿಲ್ಲ. ಇದರಲ್ಲಿ ಒಂದನೇ ಮೂರ ಭಾಗದಷ್ಟು ಅಲ್ಲಿ ಕೊಟ್ಟಿರುವಂತಹ ಒಂದು ಪ್ಯಾರಾಗ್ರಾಫ್ ಅಥವಾ ಒಂದು ಏನ್ ಕೊಟ್ಟಿರ್ತಾರೆ, ಒಂದು ಎರಡ್ ಮೂರು ಪ್ಯಾರಾಗ್ರಾಫ್ನ ನೀವು ಹಂಡ್ರೆಡ್ ವರ್ಡ್ಸ್ ಇದ್ರೆ ಅದನ್ನ ತರ್ಟಿ ತ್ರೀ ವರ್ಡ್ಸ್ಗೆ ಕನ್ವರ್ಟ್ ಮಾಡಿ ಬರುವಿ ಬರೆಯುವಂತಹದ್ದು. ಫಸ್ಟ್ ಥಿಂಗ್ ನೀವೇನ್ ನೆನ್ಪು ಮಾಡ್ಕೊ, ಏನು ನೆನಪಲ್ಲಿ ಅಥವಾ ತಲೆಯಲ್ಲಿ ಇಟ್ಕೊಬೇಕಂದ್ರೆ ಅದನ್ನ ಆ ಒಂದು ಕೊಟ್ಟಿರುವಂತಹ ಪ್ಯಾರಾಗ್ರಾಫ್ನ ಓದಬೇಕು, ಮತ್ತೆ ಅದರಲ್ಲಿ ಎಷ್ಟು ನಂಬರ್ ಆಫ್ ವರ್ಡ್ಸ್ ಇದೆ ಅನ್ನೋದನ್ನ ನೀವು ಕೌಂಟ್ ಮಾಡಬೇಕು. ಯಾಕಂತಂದ್ರೆ number of words divided by three ಮಾಡಿದಾಗ ಸಿಗುವಂತಹ words, for example one fifty words ಇದೆ ಅನ್ಕೊಳ್ಳಿ, ತ್ರೀ ಫಿಫ್ಟಿ, ಅಲ್ಲಿ ನಿಮ್ಗೆ ನಲ್ವತ್ತೆಂಟರಿಂದ ಐವತ್ತೆರಡು ವರ್ಡ್ಸ್ಗಳಿದ್ರೆ ಅದು okay. But if it is more than fifty five ಏನಾಗುತ್ತೆ ಅಂದ್ರೆ ಸ್ವಲ್ಪ ದೊಡ್ಡದು ಅನ್ಸುತ್ತೆ. ಅಪ್ ಟು ಫಿಫ್ಟಿ ಫೈವ್ ತನಕನೂ ಸಮ್ವಾಟ್ ಓಕೆ, ಬಟ್ ಸಿಕ್ಸ್ಟಿ ಮೇಲೆಲ್ಲ ಇದ್ರೆ ಅದು ಒನ್ ಬೈ ತ್ರೀ ಆಗೋದಿಲ್ಲ, ಅದಕ್ಕಿಂತ ಹೆಚ್ಚಿಗೆ ಆಗುತ್ತೆ. ಸೊ ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ. ಈ Precise Writing ನ ನಾವು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ. ಯಾಕಂದ್ರೆ ನಿಮ್ಗೆ ಒಂದು ದಿನದಲ್ಲಿ ಬರುತ್ತೆ ಅಂದ್ರೆ ಅದೆಲ್ಲ ಆಗೋದಿಲ್ಲ. ಯಾಕಂದ್ರೆ ಈಗ ನೂರೈವತ್ತು ವರ್ಡ್ನ ಐವತ್ತು ವರ್ಡ್ಗೆ ಕನ್ವರ್ಟ್ ಮಾಡಿ ಪ್ರಿಸೈಸ್ ಮಾಡಿ ಬರಿಬೇಕಾಗತ್ತೆ. ಸೊ ಇವಾಗ ಒಂದು ಎಕ್ಸಾಂಪಲ್ನ ನೋಡ್ತಾ ಹೋಗೋಣ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ ಮೂರರಲ್ಲಿ ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ದಂಪತಿಯರ ಪುತ್ರರಾಗಿ ಜನಿಸಿದರು. ಮೊದಲ ಹೆಸರು ನರೇಂದ್ರನಾಥ ದತ್ತ. ಚಿಕ್ಕಂದಿನಿಂದಲೇ ಅವರು ತೀಕ್ಷ್ಣ ಬುದ್ಧಿ, ಆಧ್ಯಾತ್ಮದ ಒಲವು, ಸಂಗೀತ, ಜಿಮ್ನಾಸ್ಟಿಕ್ನಲ್ಲಿ ಆಸಕ್ತಿ ಹೊಂದಿದ್ದರು. ಜೀವನದ ಗುರಿ ಮತ್ತು ದೇವರ ಅಸ್ತಿತ್ವದ ಬಗ್ಗೆ ಉತ್ತರ ಹುಡುಕುತ್ತಾ ಅವರು ತಮ್ಮ ಗುರು ಶ್ರೀ ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾದರು. ಆ ಬೋಧನೆಗಳಿಂದ ಪ್ರಭಾವಿತರಾಗಿ ತಮ್ಮ ಜೀವನವನ್ನು ಆಧ್ಯಾತ್ಮ ಮತ್ತು ಮಾನವನ ಸೇವೆಗೆ ಮೀಸಲಿಟ್ಟರು. ಇಲ್ಲಿ ಇಲ್ಲಿ ಹೆಂಗ್ ಬರಿಬೋದು ಅಂದ್ರೆ, ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಕಲ್ಕತ್ತಾದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ಜ ದಂಪತಿಗಳಿಗೆ ಭುವನೇಶ್ವರಿ ದೇವಿಯ ಮಗನಾಗಿ ಜನಿಸಿದ ಆ ವಿವೇಕಾನಂದರ ಮೊದಲ ಹೆಸರು ನರೇಂದ್ರನಾಥ. ಚಿಕ್ಕಂದಿನಿಂದಲೇ ಅದನ್ನ ಏನ್ ಬರಿಬೋದು ಅಂತಂದ್ರೆ, ಚಿಕ್ಕಂದಿನಿಂದಲೇ ಅವರಿಗೆ ಹಲವಾರು ವಿಚಾರಗಳಲ್ಲಿ ಆಸಕ್ತಿ ಇತ್ತು ಅಂತ ಬರೆದ್ರೆ ಅಲ್ಲಿ ನಿಮ್ಗೆ ಇದಾಗುತ್ತೆ. ಜೀವನದ ಗುರಿ ಮತ್ತು ಅಸ್ತಿತ್ವವನ್ನು ಹುಡುಕುತ್ತಾ ಹೊರಟ, ಇಲ್ಲ ಅಂತಂದ್ರೆ ಶ್ರೀರಾಮಕೃಷ್ಣರ ಆ ಬೋಧನೆಗಳಿಗೆ ಪ್ರಭಾವಿತರಾದ ಅವರು ತಮ್ಮ ಜೀವನವನ್ನು ಆಧ್ಯಾತ್ಮ ಮತ್ತು ಮಾನವ ಸೇವೆಗೆ ಮೀಸಲಿಟ್ಟರು ಅಂತಾನು ಬರೆದ್ರು ಸಾಕು. ಗುರುವಿನ ಮರಣದ ಮರಣದ ನಂತರ ಅವರು ದೇಶಾದ್ಯಂತ ಸಂಚರಿಸಿ ಭಾರತ ಸಂಸ್ಕೃತಿ ಮತ್ತು ದೀನದಲಿತರ ಸ್ಥಿತಿಯನ್ನು ಅರಿತರು. ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ ಸಮ್ಮೇಳನವನ್ನು ಪ್ರತಿಭರಿಸ್ ಪ್ರತಿನಿಧಿಸಿ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಜಗತ್ತಿಗೆ ಸಾರಿದರು. ಅಮೆರಿಕ ನನ್ನ ಅಮೆರಿಕದ ಸಹೋದರ ಸಹೋದರಿಯರೇ ಎಂಬ ಭಾಷಣ ಇಂದಿಗೂ ಪ್ರಸಿದ್ಧವಾಗಿದೆ. ಎಂಟುನೂರ ತೊಂಬತ್ತೇಳರಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಜನಸೇವೆ ಜನಾರ್ದನ ಸೇವೆ ಎಂಬ ಸಂದೇಶವನ್ನು ಸಾರಿದರು.
ಆ, ಏನಂತ ಬರಿಬಹುದು ಇದನ್ನ ಅಂದ್ರೆ, ಜನಸೇವೆಯೇ ಜನಾರ್ದನ ಸೇವೆ ಎಂದು ಎಂಬ ಸಂದೇಶವನ್ನು ಜಗತ್ತಿಗೆ ಸಾರುತ್ತಾ ಅವರು ದೇಶದಾದ್ಯಂತ ಸಂಚರಿಸಿ ಭಾರತದ ಸಂಸ್ಕೃತಿ, ದೀನದಲಿತರ ಸ್ಥಿತಿಯನ್ನು ಅರಿತು ಹಿಂದೂ ಧರ್ಮದ ಪ್ರಚಾರವನ್ನು ಮಾಡಿದರು ಅಥವಾ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ಜಗತ್ತಿಗೆ ಶಿಕಾಗೋದಲ್ಲಿ ನಡೆದ ಸಮ್ಮೇಳನದಲ್ಲಿ ತಿಳಿಸಿದರು ಅಂತ ಬರಿಬೋದು. ಅಮೆರಿಕದ ಸೋದರರು ಸ್- ಅಮೆ ನನ್ನ ಅಮೆರಿಕದ ಸಹೋದರ ಸಹೋದರರೇ ಎಂಬುದು ಇಂದಿಗೂ ನೆನಪಿಡುವಂತಹ ಭಾಷಣವಾಗಿದೆ ಅಂತ ಬರೆದ್ರೆ ನಾಲ್ಕು ಲೈನ್ನ ಎರಡು ಲೈನ್ ಆಗಿ ಇಳಿಸಬಹುದು. ವಿವೇಕಾನಂದರು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಉಕ್ತಿಯು ಇಂದು ಇಂದಿಗೂ ಯುವ ಜನತೆಗೆ ಪ್ರೇರಣೆಯಾಗಿದೆ. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬುದು ಎಂಬ ಸಂದೇಶವನ್ನು ನೀಡಿ ಯುವ ಜನತೆಯನ್ನು ಪ್ರಭಾವಿಸಿದರು ಅಂತ ಬರೀರಿ. ಆಮೇಲೆ ಭಾರತೀಯ ತತ್ವಜ್ಞಾನ ರಾಷ್ಟ್ರೀಯತೆಯ ಮೇಲೆ ಅವರ ಚಿಂತನೆಗಳು ಪ್ರಭಾವ ಬೀರಿದೆ ಅಂತಾನೂ ಬರಿಬಹುದು. ಅದಾದ್ಮೇಲೆ ಆ, ಅವರ ಕೊಡುಗೆಗಳು ಎಂದಿಗೂ ಅಜರಾಮರ ಅಂತ ಬರೆದ್ರೆ ನೀವು ಆಲ್ಮೋಸ್ಟ್ ಒಂದು ಒನ್ ಫಿಫ್ಟಿ ವರ್ಡ್ಸ್ ಇರುವಂತದನ್ನ ಐವತ್ತು ವರ್ಡ್ಸಿಗೆ ಅಥವಾ ಅರ್ ಐವತ್ತೈದರ ತನಕ ಮುಟ್ಟಿಸ್ಬೋದು. ಅಂಡ್ ಇನ್ನೊಂದು ಏನ್ ಬರಿಬೋದು ನೀವು ಅಂತಂದ್ರೆ, ನೋಡಿ, ಈ ತರ ಬಾಕ್ಸ್ ಬಾಕ್ಸ್ ಅಲ್ಲೇ ಬರಿಬೇಕು. ಮತ್ತೆ ನೀವು ನಾನು ಇವ್ಯಾಲ್ಯೂಯೇಷನ್ ಮಾಡುವಾಗ ನೋಡಿದೀನಿ, ಇಲ್ಲಿಗೆ ಬರ್ದಿರ್ತೀರಪ್ಪ, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಹಿಂಗೆ ವಿವೇಕಾನಂದರನ್ನು ಹಿಂಗಂತೆ. It's not a good way to write. And ಇನ್ನೊಂದು ನಿಮ್ಗೆ ಅಡ್ವಾಂಟೇಜ್ ಏನಂತಂದ್ರೆ, ನೀವೊಂದು ಆರರಿಂದ ಏಳು ಪದಗಳು ಇದಕ್ಕೆ ಬರಿಬೋದು. ಯಾವುದಕ್ಕೆ? Title. And you have to remember one thing, ಟೈಟಲ್ಗೆ words count ಆಗಲ್ಲ. ಸೊ ವಿವೇಕಾನಂದ ಎಂಬುದು ಒಂದು ಹೆಸರಲ್ಲ, ಅದೊಂದು ಚೇತನ ಶಕ್ತಿ ಅಂತ ಬರಿಬೋದು. ವಿವೇಕಾನಂದ ವಿವೇಕಾನಂದ ಕೇವಲ ಹೆಸರಲ್ಲ, ಅದು ಒಂದು ಚೇತನ ಶಕ್ತಿ, ಚೇತನ ಶಕ್ತಿ ಅಂತ ಬರೀಬಹುದು. ಈ ತರ ಏನಾದ್ರೂ ಒಂದು ನಿಮ್ಗೆ ಏನ್ ಇಂಟ್ರೆಸ್ಟ್ ಇದೆ ಅದನ್ನ ಬರೆದ್ರೆ. ಅಂಡ್ ಒನ್ ಥಿಂಗ್ ನೆನ್ಪಿಟ್ಕೊಳ್ಳಿ, ಪ್ರಿಸೈಸ್ಗೆ ತೀರಾ ತಲೆ ಕೆಡ್ಸ್ಕೊಂಬಿಡಿ. ಡೈಲಿ ನೀವೊಂದು ಏನಾದ್ರೂ ಇದನ್ನ ಓದ್ತಿರಲ್ಲ, ಆ, ಆ, ಏನು ಎಡಿಟೋರಿಯಲ್ ಎಡಿಟೋರಿಯಲ್ ಸಂಪಾದಕೀಯ ಅಂತ ಕನ್ನಡದಲ್ಲಿ ಓದ್ತಿರಲ್ಲ, ಅದನ್ನ ಹತ್ತು ಲೈನ್ ಇರೋದನ್ನ ಮೂರು ಲೈನು ಅಥವಾ ನಾಲ್ಕು ಲೈನ್ ಬರೆಯೋಕ್ಕೆ ಟ್ರೈ ಮಾಡಿ, ಅಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಆ್ಯಂಡ್ ಇವಾಗ ನಾನು ಹೇಳಿದ್ದು ಕೂಡ ಒಂದೆರಡು ವರ್ಡ್ಸು ಅಥವಾ ಇವು ಅರವತ್ತು ರೀಚ್ ಆಗಬಹುದು ವರ್ಡ್ಸ್, ಯಾಕಂದ್ರೆ ಅದು ಬರ್ದಾಗ್ಲೇನೆ ಅದ್ರದ್ದು ವರ್ಡ್ಸ್ ಎಷ್ಟು ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಹೇಳುವಾಗ I may miss or I may add some more. So hopefully ನಿಮ್ಗೊಂದು ಐಡಿಯಾ ಬಂತು. ಐಡಿಯಾ ಬಂದಿರುತ್ತೆ ಆಲ್ರೆಡಿ, ಪ್ರಿಪ್ರೇಷನ್ ಇದ್ದವರಿಗೆ ಇದ್ರ ಐಡಿಯಾ ಬಂದಿರುತ್ತೆ. ಬಟ್ ಯಾರು ಹೊಸದಾಗಿ ಸ್ಟಾರ್ಟ್ ಮಾಡಿರ್ತೀರಾ ಅವರಿಗೆ ಇದು ಯೂಸ್ ಆಗುತ್ತೆ. That's all for the day. Keep watching, stay tunes to MAM'S NEETI.